Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಮೊಹಮ್ಮದ್ ಶಫೀಕ್ ಗೆ ಸನ್ಮಾನಿಸಿದ ಸಚಿವ ಎಂಸಿ ಸುಧಾಕರ್. ಉಪಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಮೊಹಮ್ಮದ್ ಶಫೀಕ್. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೆಂಟು ಕೀರ್ತಿನಗರದ ನಗರಸಭಾ ಸದಸ್ಯ ಸ್ಥಾನಕ್ಕೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೊಹಮ್ಮದ್ ಶಫೀಕ್ ರವರು ಭರ್ಜರಿ ಗೆಲುವು ಸಾಧಿಸಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಇಂದು ತಮ್ಮ ನಿವಾಸದಲ್ಲಿ ನೂತನವಾಗಿ ಆಯ್ಕೆಯಾದ ಸದಸ್ಯನಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಸಚಿವ ಎಂಸಿ ಸುಧಾಕರ್ ಅವರು, ನಗರದ ಅಭಿವೃದ್ಧಿಗೆ ಅತಿ ಹೆಚ್ಚು ಆತಿಥ್ಯ ನೀಡಲು ಇಚ್ಛಿಸಿದ್ದು, ಮುಂದಿನ ದಿನಗಳಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ವಜೀರ್ ಅಹ್ಮದ್, ಮೊಹಮ್ಮದ್ ಮುಬಾರಕ್, ಶಾಕಲ್ ಚಾಂದ್ ಪಾಷಾ, ನಿಸಾರ್ ಶಾ, ಅಬ್ದುಲ್ ಖಾದರ್, ಆರಿಫ್ ಪಾಷಾ, ಫಾರೂಕ್ ಅಹಮದ್, ಬಾಬಾಜಾನ್, ಬಿಪಿ ಮೌಲಾ, ತಬ್ರೇಜ್ ಪಾಷಾ, ತಾಜಮ್ಮಲ್ ಪಾಷಾ, ಸಾದಿಕ್ ಪಾಷಾ, ಅತೀಕ್ ಅಹ್ಮದ್, ಸಾದಿಕ್ ಅಹಮದ್, ಸೈಫುಲ್ಲಾ, ನಗರಸಭಾ ಸದಸ್ಯ ಹರೀಶ್, ಅಕ್ರಂ ಪಾಷಾ, ವಾಸಿಂ, ರಸೂಲ್ ಖಾನ್, ಇಮ್ತಿಯಾಜ್ ಸೇರಿದಂತೆ ಮತ್ತಿತರರು ಇದ್ದರು.
Congress party.
ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ ಹದಿನೆಂಟಕ್ಕೆ ನಡೆದಂತ ಉಪಚುನಾವಣೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಜಿ ನಗರಸಭಾ ಸದಸ್ಯರಾಗಿದ್ದಂತಹ ಶಫೀಕ್ ಮೊಹಮ್ಮದ್ ಶಫೀಕ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಚುನಾವಣೆ ಬಹಳಷ್ಟು ಇವತ್ತು ಕಾಂಗ್ರೆಸ್ ಪಕ್ಷದ ಏಳು ತಿಂಗಳ ಅಧಿಕಾರ ಬಂದ ನಂತರ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಿದೆ. ಮತ್ತು ಆ ಭಾಗದ ಮತದಾರರು, ವಾರ್ಡ್ ನಂಬರ್ ಹದಿನೆಂಟನ ಮತದಾರರು ಕಾಂಗ್ರೆಸ್ ಪಕ್ಷದ ಮೇಲೆ ಬಹಳ ಹೆಚ್ಚಿನ ಒಂದು ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಮೊಹಮ್ಮದ್ ಶಫೀಕ್ ಅವರಿಗೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ನಾನು ಆ ಭಾಗದ ಮತದಾರರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರೆಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಚುನಾವಣೆಯಲ್ಲಿ ಬಹಳಷ್ಟು ಜನ ನೇರವಾಗಿ ಮತ್ತು ಪರೋಕ್ಷವಾಗಿ ಶಫೀಕ್ ಅವರ ಗೆಲುವಿಗೆ ಸಹಕಾರ ಕೊಟ್ಟಿದ್ದಾರೆ. ಮುಖ್ಯವಾಗಿ ಶಫೀಕ್ ಅವರ ಕುಟುಂಬದ ಎಲ್ಲ ಸದಸ್ಯರು, ಅವರ ಸಂಬಂಧಿಕರು ಎಲ್ಲರೂ, ಅವರ ಆ ಭಾಗದ ಹಿಂದಿನ ನಗರಸಭಾ ಸದಸ್ಯರಾಗಿದ್ದಂಥ ಸಿದ್ದಿಕ್ ಮೊಹಮ್ಮದ್ ಸಿದ್ದಿಕ್ ಅವರು, ಅವರ ಕುಟುಂಬದ ಎಲ್ಲರೂ, ಜಬ್ಬಾರ್ ಸಾಬ್ ಅವರ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಅಧ್ಯಕ್ಷರ ಸದಸ್ಯರಾಗಿದ್ದಂಥ ಜಬ್ಬಾರ್ ಸಾಬ್ ಅವರು, ದಿವಂಗತ ಜಬ್ಬಾರ್ ಸಾಬ್ ಅವರ ಕುಟುಂಬದ ಎಲ್ಲರೂ ಶಫೀಕ್ ಅವರ ಜೊತೆಗೆ ನಿಂತು ಇವತ್ತು ಅವರ ಈ ಗೆಲುವಿನ ಪ ಗೆಲುವಿನಲ್ಲಿ ಅವರ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ಜೊತೆಯಲ್ಲಿ ಶಫೀಕ್ ಅವರ ಬಲ ಮತ್ತು ಜೊತೆಯಲ್ಲಿ ಎಲ್ಲ ಸ್ನೇಹಿತರು, ಯಾಕಂದ್ರೆ ಎಲ್ಲರ ಹೆಸರು ನಾನು ಹೇಳಕ್ ಹೋಗಲ್ಲ, ಹೆಸರು ಹೇಳಕ್ ಹೋದ್ರೆ ಮತ್ತೆ ದೊಡ್ಡ ಪಟ್ಟಿ ಇದೆ. ಆದ್ರಿಂದ ಎಲ್ಲರೂ ಹಗಲು ರಾತ್ರಿ ಬಹಳಷ್ಟು ಶ್ರಮ ವಹಿಸಿ ಮತ್ತು ಮತದಾರರ ವಿಶ್ವಾಸವನ್ನ ಗಳಿಸಿ ಇಲ್ಲಿ ಇವತ್ತು ಅವರ ಗೆಲುವಿಗೆ ಪಾತ್ರರಾಗಿದ್ದಾರೆ, ಸಹಕರಿಸಿದ್ದಾರೆ. ಅವ್ರಿಗೂ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇನ್ನ ಅಲ್ಲಿ ಹಲವಾರು ನಾನು ಅಲ್ಲಿ ಮತಯಾಚನೆ ಮಾಡುವಂತ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಹೇಳಿದ್ದಾರೆ. ಖಂಡಿತ ಆ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆಯ ಮಾತುಗಳನ್ನ ಹೇಳ್ತಾ ಮತ್ತು ಖಂಡಿತ ಚಿಂತಾಮಣಿಯಲ್ಲಿ ಬದಲಾವಣೆಗಳು ಆಗ್ಬೇಕಾದಂಥದ್ದು ಬಹಳಷ್ಟಿದೆ. ನಗರದಲ್ಲಿ ಈಗಾಗಲೇ ಪ್ರಯತ್ನಗಳಾಗಿದ್ದಾವೆ, ಆದ್ರೆ ಕಾರ್ಯಗತ ಆಗ್ತಕ್ಕಂಥದ್ದಕ್ಕೆ ಸಮಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಹಂತಹಂತವಾಗಿ ಆ ಮೂಲಭೂತ ಸೌಲಭ್ಯಗಳು ಮತ್ತು ಸ್ವಚ್ಛತೆ ಇವೆಲ್ಲದರ ವಿಚಾರದಲ್ಲಿ ನಾವು ಈಗಾಗಲೇ ಹಲವಾರು ಕ್ರಮಗಳನ್ನು ತೆಗೆದು ತೆಗೆದುಕೊಳ್ತಾ ಇದ್ದೀವಿ. ಅದರ ಅನುಷ್ಠಾನ ಆಗ್ತಕ್ಕಂಥದ್ದಕ್ಕೆ ತಯಾರಿಗಳನ್ನು ಮಾಡಿದ್ದೇವೆ. ಸದ್ಯದಲ್ಲೇ ಹೊಸ ವರ್ಷದಲ್ಲಿ ನಾವು ಆ ಒಂದು ಅನುಷ್ಠಾನದ ಕೆಲಸಗಳಿಗೆ ನಾವು ಕೈ ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ನಗರದಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಈ ಎಲ್ಲ ಒಂದು ಆ ಕೆಲಸಗಳಿಗೆ ನಾನು ಚಿಂತಾಮಣಿ ಸಮಸ್ತ ಜನರ ನಾಗರಿಕರ ಸಹಕಾರವನ್ನು ಸಹ ಕೋರ್ತಾ ಈ ಗೆಲುವಿಗೆ ಸಹಕರಿಸಿರ್ತಕ್ಕಂಥ ಪ್ರತಿಯೊಬ್ಬರು, ಹಿಂದೆ ನಮ್ಮ ಅಭ್ಯರ್ಥಿಯಾಗಿದ್ರು ಅಲ್ಲಿ ಮೊಹಮ್ಮದ್ ನಮ್ಮ ಸಮಿ ಸಮಿ ಅವರು ಮತ್ತು ಇಮ್ತಿಯಾಜು ಮತ್ತು ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಶಾಕಾಲ್ ಶಾಕಾಲ್ ಹಿಂದೆ ಆ ಹಿಂದೆನೂ ಅವರು ಕ್ಯಾಂಡಿಡೇಟ್ ಆಗಿದ್ರು, ಪಕ್ಕದಲ್ಲಿ ಇರ್ತಕ್ಕಂಥ ಹರೀಶ್ ಅವರು, ಆ ಕಡೆ ಜಗದೀಶ್ ಅವರು, ಈ ರೀತಿ ಎಲ್ಲರೂ ಒಟ್ಟಿಗೆ ಮತ್ತೆ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಚಿಂತಾಮಣಿಯಲ್ಲಿ ನಮ್ಮ ಪರವಾಗಿ ಇರ್ತಕ್ಕಂಥ ನಗರಸಭಾ ಸದಸ್ಯರು ಎಲ್ಲರೂ ಜೊತೆಗೂಡಿ ಶಫೀಕ್ ಅವರ ಗೆಲುವಿಗೆ ಪಾತ್ರ ನಮ್ಮ ಫಾರೂಕ್, ಇನ್ಯಾರಪ್ಪ ಇನ್ನ ಹೆಸರು ಹೇಳ್ತಾರೆ, ಡಾಕ್ಟರ್ ಡಾಕ್ಟರ್ ವಜೀರ್ ಅವರು, ಏನೋ ಮಾಸ್ಟರ್, ಏನೋ ಮಾಸ್ಟರ್ ಮೈಂಡ್, ಆ ಆಮೇಲೆ ಆರಿಫು, ಖಾದರು, ತಜ್ಮುಲ್ಲು, ಇನ್ನ ಹೇಳ್ತಾ ಹೋದ್ರೆ ಬರ್ತಾ ತಬ್ಬು ತಬ್ಬು ಆ ಸಾದಿಕ್, ಇನ್ನ ಹೆಸರು ಹೇಳ್ತಾ ಇದ್ರೆ ಬಹಳ, ಅದಕ್ಕೆ ಆಗ್ಲೇ ಹೆಸರು ಹೇಳಲ್ಲ ಅಂತ ಹೇಳಿದ್ರು. ಆ ಅದರಿಂದ ಎಲ್ಲರೂ ಎಲ್ಲರೂ ಇವರೆಲ್ಲರೂ ಆ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಇದೇ ರೀತಿಯಾಗಿ ಒಗ್ಗಟ್ಟಾಗಿ ಚಿಂತಾಮಣಿಯಲ್ಲಿ ನಾವು ಬದಲಾವಣೆ ತರ್ತಕ್ಕಂಥದಕ್ಕೆ ಸಹಕಾರವನ್ನ ಕೋರ್ತಾ ಎಲ್ಲರಿಗೂ ಚಿಂತಾಮಣಿ ಸಮಸ್ತ ನಾಗರಿಕರಿಗೆ ಇಂಗ್ಲಿಷು ಹೊಸ ವರ್ಷದ ಆಂಗ್ಲ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ.
ನನಗೆ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ನನ್ನೆಲ್ಲ ಮತದಾರ ಪ್ರಭುಗಳು ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸುತ್ತೇನೆ. ಮತ್ತು ಈ ಕ್ಷೇತ್ರದ ಶಾಸಕರು, ಉನ್ನತ ಶಿಕ್ಷಣ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರಿಗೆ ಹೃದಯ ಆಳದಿಂದ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಅದರಲ್ಲೂ ವಿಶೇಷವಾಗಿ ಎಂ ಸಿ ಬಾಲಾಜಿ ಅಣ್ಣ ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಮುನ್ಶಾಮರೆಡ್ಡಿ ಅಣ್ಣ ಅವರು ಅವರು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಅದರಲ್ಲಿ ಈ ಕ್ಷೇತ್ರದ ಶಾಸಕರು ಸಚಿವರಾಗಿದ್ದಾರೆ. ನನ್ನ ವಾರ್ಡಿನ ಏನು ಮೂಲಭೂತ ಸೌಕರ್ಯಗಳಿದೆ, ಏನು ಡೆವಲಪ್ಮೆಂಟ್ ಆಗಬೇಕಾಗಿದೆ, ಪ್ರತಿಯೊಂದನ್ನು ಅವ್ರ ಸಹಕಾರದೊಂದಿಗೆ ನಾನು ಎಲ್ಲ ರೀತಿಯ ಡೆವಲಪ್ಮೆಂಟ್ ಮಾಡಿ ಮಾದರಿಯಾಗಿ ನಮ್ಮ ಏರಿಯಾವನ್ನು ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಅದರಿಂದ ನನಗೆ ಸಹಕಾರ ಕೊಡಬೇಕಂತ ನಮ್ಮ ಶಾಸಕರಾದ ಎಂ ಸಿ ಸುಧಾಕರ್ ಅವರ ಹತ್ರ ಕೇಳಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.